ಇನ್ನು ಬೃಂದಾವನ ಸೀರಿಯಲ್ನಲ್ಲಿ ಪುಷ್ಪ ಪಾತ್ರ ಮಾಡ್ತಿದ್ದಂಥ ಅದ್ಭುತವಾದ ನಟಿ ನೆನಪು ಮಾತ್ರ ಅಂತ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಅವ್ರಿಗೆ ಆಗಿದ್ದೇನು, ಅಭಿಮಾನಿಗಳು ಆಘಾತ ಆಗಿರೋದಕ್ಕೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಕೂಡ ಚಿತ್ರರಂಗಕ್ಕಾಗಿರ್ಬೋದು, ಸೀರಿಯಲ್ ರಂಗಕ್ಕೆ, ಒಂದು ರಿಯಾಲಿಟಿ ಶೋಗಳಿಗೆ ಬಂದರೂ ಕೂಡ ಮುಂದೆ ನಮ್ಮ ಲೈಫು ಬೆಳ್ಳಿತೆರೆ ಮಿಂಚುತ್ತೆ ಅನ್ನೋ ಆಸೆಗಳನ್ನ ಇಟ್ಕೊಂಡೇ ಬಂದಿರ್ತಾರೆ ಅಂತ ಹೇಳ್ಬೋದು. ಇನ್ನು ಸೀರಿಯಲ್ ಲೋಕ ಅಂತ ಇವತ್ತು ಬೆಳ್ಳಿತೆರೆಗಿಂತ ದೊಡ್ಡ ಲೋಕ ಆಗಿದೆ ಅಂತ ಹೇಳ್ಬೋದು. ಇನ್ನು ಸಿನಿಮಾಗಳಿಗಿಂತ ಎಲ್ಲ ಈಗ ಸೀರಿಯಲ್ಗಳಿಗೆ ಒತ್ತು ಕೊಡ್ತಿರೋದು ಕೂಡ ಇದಕ್ಕೊಂದು ಕಾರಣ ಅಂತಲೂ ಕೂಡ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಬೃಂದಾವನ ಸೀರಿಯಲ್ನಲ್ಲಿ ಪುಷ್ಪ ಪಾತ್ರ ಮಾಡಿದಂಥ ರಿಯಲ್ ಲೈಫ್ ಅಮೂಲ್ಯ ಅಂತ ಹೇಳ್ಬೋದು. ಇನ್ನು ಎರಡನೇ ಬಾರಿ ನಾಯಕ ಆಗಿ ವರುಣ್ ಅವ್ರನ್ನ ಆಯ್ಕೆ ಮಾಡ್ತಾರೆ. ಅವರು ಆಯ್ಕೆ ಆದ ನಂತರ ಟಿ ಆರ್ ಪಿ ಸಂಪೂರ್ಣವಾಗಿ ಕುಸಿತಗೊಳ್ಳುತ್ತೆ. ಈ ಸೀರಿಯಲ್ ಒಂದು ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳು ಹೋಗುವಂಥ ಸೀರಿಯಲ್ ಕೇವಲ ನೂರ ಎಂಬತ್ತು ಎಪಿಸೋಡ್ಗಳಿಗೆ ನಿಂತು ಹೋಗುತ್ತೆ. ಇದೆಲ್ಲ ಇವತ್ತಿಗೆ ಇತಿಹಾಸ. ಆದರೆ ಈ ಸೀರಿಯಲ್ನಲ್ಲಿ ಅಭಿನಯಿಸಿ ಹೆಸರು ಮಾಡಬೇಕು ಅಂತ ಅಂದುಕೊಂಡಿದ್ದಂಥ ಅಮೂಲ್ಯ ಅವರಿಗೆ ಅದು ಸಾಧ್ಯವಾಗಲಿಲ್ಲ. ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದರು ಕೂಡ ಮೊದಲನೇ ಸೀರಿಯಲ್ ಅವರಿಗೆ ಬ್ರೇಕ್ ಕೊಡದಿರೋದ ಕಾರಣಕ್ಕೆ ನಿಜಕ್ಕೂ ಕೂಡ ಇದೊಂದು ಫೇಲ್ ಆಯಿತು ಅಂತ ಹೇಳ್ಬೋದು. ಸದ್ಯಗ ಸೀರಿಯಲ್ ಸಿನಿಮಾ ಲೋಕವನ್ನು ಬಿಟ್ಟು ಸ್ವಂತ ಬಿಸ್ನೆಸ್ಸನ್ನು ಶುರು ಮಾಡಿದ್ದಾರಂತೆ. ಈ ಲೋ ಇದರಿಂದ ಸೀರಿಯಲ್ ಸಿನಿಮಾದಿಂದ ಸಂಪೂರ್ಣ ದೂರದ್ದು ನೆನಪಾಗಿ ಉಳಿದಿದೆ.